ಮಾಡಿದೆ ಸರ್ ಅಯ್ಯೋ ನಮ್ಮ ಭಾಷೆ ಇಷ್ಟ ನಮ್ಗೆ ಸೂಪರ್ ಅಣ್ಣ ನನಗೆ ಅವ್ರ ಸ್ಟೈಲ್ ಫಿಲಮ್ಮ ಬಂದು ನೋಡ್ಬಿಟ್ಟು ಹೇಳ್ರಿ ಹಂಗೈತೆ ಅಂತ ಹೇಳೋದಲ್ಲ ಮ್ಯಾಕ್ಸ್ ಅವ್ರ ಫೈಟ್ ಇಷ್ಟ ಆಯ್ತು ಸೂಪರ್ ಆಗಿದೆ ಸರ್ ಬಾಸ್ ನೆಕ್ಸ್ಟ್ ಲೆವೆಲ್ ಬ್ರೋ ಮಾತಾಡಂಗೆ ಇಲ್ಲ ಬ್ರೋ ಪಿಕ್ಚರ್ ಸಕ್ಕತ್ ಆಗಿದೆ ಚೆನ್ನಾಗಿದೆ ಚೆನ್ನಾಗಿದೆ ಆ ಬೆಂಕಿ ಫಸ್ಟ್ ಆಫ್ ನೋ ಚನಗ ಇದೆ ನೋ ಬೆಂಕಿ ಬೆಂಕಿ ಮೋರೆ ಅಮೆಜಿಂಗ್ ಆಗಿದೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚನಗಿರೋ ಸಕ್ಕತ್ ಫಸ್ಟ್ ಆಫ್ ಜೈ ಕಿತ್ತಾ ಬ್ಯಾಕ್ಸ್ 레ವೆಲ್ ಜೈ ಫೈಟ್ ಸೂಪರ್ ಮ್ಯಾಕ್ಸಿಮಮ್ ಮಾಸ್ ಫಸ್ಟ್ ಆಫ್ ಸೂಪರ್ ಸೂಪರ್ ಸರ್ ಸೂಪರ್ ಚನಗ ಇದೆ ಸೂಪರ್ ಆಗಿದೆ

ಭಾಷೆ ಇಷ್ಟ ಫುಲ್ ಫಿಲಮ್ ಸಕತ್ ಫಸ್ಟ್ ಹಾಫ್ ಅಂತೂ ಸಕತ್ ಆಗಿದೆ ಎಡ್ ಸೀಟಿಂಗ್ ಥ್ರಿಲ್ಲರ್ ಇದೆ ನೆಕ್ಸ್ಟ್ ಏನೋ ನೆಕ್ಸ್ಟ್ ಏನೋ ನೆಕ್ಸ್ಟ್ ಏನು ಅಂತ ಸುದೀಪ್ ಆಕ್ಟಿಂಗ್ ಆಸ್ ಯೂಶಲ್ ಮಸ್ತ್ ಆಗಿದೆ ತುಂಬಾ ಥ್ರಿಲ್ಲಿಂಗ್ ಇದೆ ಎಲ್ಲೂ ಬೋರ್ ಆಗಲ್ಲ ಎಲ್ಲಿ ಸಾಂಗ್ ಬೇಕೋ ಅಲ್ಲಿ ಕೊಟ್ಟಿದ್ದಾರೆ ಆಕ್ಷನ್ಸ್ ಎಲ್ಲ ಹೆವಿ ಇದೆ ನೋಡೋಣ ನೆಕ್ಸ್ಟ್ ಹಾಫ್ ಏನಾಗುತ್ತೆ ಅಂತ ಆಮೇಲೆ ಬಂದು ರಿವ್ಯೂ ಕೊಡ್ತೇನೆ ನೀವೇ ಬರಬೇಕು ಥ್ಯಾಂಕ್ ಯು ಚೆನ್ನಾಗಿದೆ ಮೂವಿ ಆಕ್ಷನ್ ಥ್ರಿಲ್ಲರ್ ಮೂವಿ ಸುದೀಪ್ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋಕಿಲ್ಲ ಚೆನ್ನಾಗಿ ಮಾಡ್ತಾರೆ ಅಲ್ಟಿಮೇಟ್ ಬ್ಲಡ್ ಫಾಸ್ಟ್ ಆದರೆ ಇಂಟ್ರೋಲ್ ಕಾಯ್ತಾ ಇದೀವಿ ಇಂಟ್ರೋಲ್ ತಗೊಂಡ್ ಮಾಡ್ತಾ ಇದ್ವಿ ಕರೆ ಇಂಟ್ರಾಯಲ್ಲಿ ಮುಗಿಲಿ ಆಮೇಲೆ ಮಾತಾಡ್ತೀವಿ ಸಕ್ಕತ್ತಾಗಿದೆ